ತ್ವರಿತಗತಿಯ ಕಾಮಗಾರಿಗಳು ಆರಂಭ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ತಲಕಾಲಬೆಟ್ಟ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಾಜಗೋಪುರದ ದ್ವಾರ ಬಾಗಿಲಿನ ಮತ್ತು ಬೆಟ್ಟದ ಮೇಲೆ ಮೂರು ನಾಮದ ಫಲಕದ ಬೋರ್ಡ್ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಮುಜರಾಯಿ ಇಲಾಖೆ ವತಿಯಿಂದ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಸೂಚನೆಯ ಮೇರೆಗೆ ತ್ವರಿತ ಜೀರ್ಣೋದ್ಧಾರಕ್ಕಾಗಿ ವಿವಿಧ ಕಾಮಗಾರಿ ನಡೆಸಲಾಗುತ್ತಿದೆ. ಈ ಸ್ಥಳಕ್ಕೆ ಇಂದು ಕೆಪಿಸಿಸಿ ವಕ್ತಾರ ರಾಜೀವ್ ಗೌಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲಿ ಬಸ್ ಮೇ
ಕಲ್ಯಾಣಾಯ ಬುಧಗಾತ್ರಾಯ ಕಾಮಿತಾರ್ಥಫಲಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ನಿತ್ಯಾಯ ನಿರವಧ್ಯಾಯ ಸತ್ಯನಂದನ ಚಿರಾತ್ಮನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ರಮಣ ಗೋವಿಂದ, ರಮಣ ಗೋವಿಂದ, ಬಾಂಧವ ಶ್ರೀ ಹರಿ ಗೋವಿಂದ, ಬಾಂಧವ ಶ್ರೀ ಹರಿ ಗೋವಿಂದ, ಶ್ರೀ ವೆಂಕಟರಮಣ ಸ್ವಾಮಿ ಶ್ರೀ ಹರಿ ಗೋವಿಂದ.
ಇಲ್ಲಿಂದ ಬಂತಾಗಿದೆ ಎಲ್ಲರೂ. ಅಲ್ಲೋ ಮ್ಯಾಕ್ ಹೋಗಿ ಮ್ಯಾಕ್ ಹೋಗಿ.
ನೋಡ್ರಿ ಎಲ್ಲ.
ಇಲ್ಲ ಡ್ರೈವರ್ ಇಲ್ಲ.
ಕಲ್ಯಾಣಾಯ ಸಾಕು.
ಎಲ್ಲ ಮುಂದಕ್ಕೆ ಆ ಕಡೆ ಬಂದ್ಬಿಡ್ರಿ, ಎಲ್ಲ ಇಟ್ಕೊಂಡು ಎಲ್ಲ ಇಟ್ಕೊಂಡು. ಇಲ್ಲ ಹಂಗೆ ಹಾಕಿ ಸರಿ ಹಾಕಿ.
ಸ್ಟಾರ್ಟ್ ಮಾಡೋಕಪ್ಪ.
ಸ್ಟಾರ್ಟ್.
ಓಡಿಸಪ್ಪ, ಚೆನ್ನಾಗಿ ಓಡಿಸಿ.
ಫಿನಿಶ್ ಫಿನಿಶ್ ಮಾಡಿ.